Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಮಹಾಕಾಳಿ, ಕಾಳಿ ಮಾತೆಯಿಂದ ನಿಮಗೆ ಯಾವ ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಆ್ಯಸ್ I told last ರೀಡಿಂಗ್ಸಲ್ಲೂ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಯಾರು ನಿಮ್ಮನ್ನು ನೀವು ಫೋರ್ಸ್ಫುಲಿ ಇದಕ್ಕೆ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. If you really want to watch, ನಿಮಗೆ ನೋಡಬೇಕು ಅಂತ ಅನಿಸಿದ್ರೆ ಮಾತ್ರ ನೋಡಿ. ಫೋರ್ಸ್ಫುಲಿ ಈ ರೀಡಿಂಗಲ್ಲಿ ನನಗೆ ಏನಾದರೂ ಮೆಸೇಜ್ ಸಿಗುತ್ತಾ, ನಾನು ಇದನ್ನು ನೋಡಲೇಬೇಕಾ, ನನಗೆ ಇದ ಅಂತ ನಿಮ್ಮನ್ನು ನೀವು ಫೋರ್ಸ್ಫುಲಿ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಕಮೆಂಟ್ ಮಾಡಬೇಡಿ, ಇದು ನನಗೆ ಸೂಟ್ ಆಗ್ತಿಲ್ಲ ಅಥವಾ ನನಗೆ ಲವ್ ರೀಡಿಂಗ್ ಬೇಕಿತ್ತು ಅಂತ. ಪ್ಲೀಸ್, ನನ್ನ ಚಾನಲಲ್ಲಿ ಎಲ್ಲ ರೀತಿಯ ಟಾಪಿಕ್ಸಲ್ಲೂ ನಾನು ರೀಡಿಂಗ್ಸ್ ಮಾಡಿರ್ತೀನಿ. ದಯವಿಟ್ಟು ಅದನ್ನು ವಾಚ್ ಮಾಡಿ, ಸೆಲೆಕ್ಟ್ ಮಾಡಿ ವಾಚ್ ಮಾಡಿ. ಫೋರ್ಸ್ಫುಲಿ ನಾನು ರೀಡಿಂಗ್ ಮಾಡಿದ್ದೀನಿ ಅಂತ ನಿಮ್ಮನ್ನು ಇದರಲ್ಲಿ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆಯೇ ಇನ್ನೂ ನೀವು ಕರ್ಮ ರಿಲೀಸ್ ಬ್ರಾಸ್ಲೆಟ್ ತೊಗೊಂಡಿಲ್ಲ ಅಂದರೆ ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. After August you will not get this. ಇದನ್ನು ನಾನು 88 ಪೋರ್ಟಲ್ಗೆ ಅಂತಲೇ ಮಾಡಿರೋದು. And this time 88 portal is very important. Lion gate ಇತ್ತು, ನಿಮಗೆ ಗೊತ್ತಿದೆ. ಆ್ಯಂಡ್ ಕೆಲವೊಬ್ಬರು ಕಮೆಂಟ್ ಮಾಡ್ತಾಯಿದ್ರೆ ನೀವು ಬ್ರಾಸ್ಲೆಟ್ನ ರೈಟ್ ಹ್ಯಾಂಡ್ಗೆ ಹಾಕಿದ್ದೀರಾ, ಲೆಫ್ಟ್ ಹ್ಯಾಂಡ್ಗೆ ಹಾಕಿದ್ದೀರಾ ಅಂತ. ನಾನು ರೀಡಿಂಗ್ ಮಾಡುವಾಗ ನನಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಆ ಹ್ಯಾಂಡ್ಗೆ ಹಾಕ್ಕೊಂಡಿರ್ತೀನಿ. ಪರ್ಸ್ನಲಿ ಯಾರು ನನಗೆ ಗೊತ್ತಿದ್ದಾರೆ, ಪರ್ಸ್ನಲಿ ಯಾರು ನನ್ನ ನೋಡಿದಾರೋ ಅವ್ರಿಗೆ ಗೊತ್ತು ನಾನು ಯಾವುದನ್ನು ಲೆಫ್ಟ್ಗೆ ಹಾಕೋತೀನಿ, ಯಾವುದನ್ನು ರೈಟ್ಗೆ ಹಾಕೋತೀನಿ ಅಂತ. ಈ ಒಂದು ರೀಡಿಂಗ್ಸ್ನ ಮಾಡುವಾಗ ಕೆಲವೊಂದು ಸತಿ ನಾನು ಲೆಫ್ಟ್ ಕಾಣಿಸೋದಿಲ್ಲ, ಕೆಲವೊಂದು ಸತಿ ನಾನು ರೈಟ್ ಕಾಣಿಸೋದಿಲ್ಲ. ಸೊ it depends. ಹಾಗಾಗಿ ನಾನು ಬ್ರಾಸ್ಲೆಟ್ಸ್ನ ರೈಟು ಲೆಫ್ಟ್ ಎರಡೂ ಯೂಸ್ ಮಾಡಿರ್ತೀನಿ. Don't confuse yourself. ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ ಯಾವ ಬ್ರಾಸ್ಲೆಟ್ನ ಲೆಫ್ಟ್ಗೆ ಹಾಕ್ಕೋಬೇಕು, ಯಾವ ಬ್ರಾಸ್ಲೆಟ್ನ ರೈಟ್ಗೆ ಹಾಕ್ಕೋಬೇಕು ಅಂತ. ಇವತ್ತಿನ ಟಾಪಿಕ್ ಮಹಾಕಾಳಿ ನಿಮಗೆ ಯಾವ ಸಂದೇಶವನ್ನು ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಮೊದಲಿಗೆ ಲ್ಯಾಬ್ರಡರೈಟ್ ಕ್ರಿಸ್ಟಲ್. ಈ ಕ್ರಿಸ್ಟಲ್ ನಿಮಗೆ ಅಟ್ರ್ಯಾಕ್ಟ್ ಆದರೆ ಇದನ್ನು ಚೂಸ್ ಮಾಡಿ. ನಂಬರ್ 2 ಬ್ಲ್ಯಾಕ್ ಆಬ್ಸಿಡಿಯನ್, ಇದು ನಿಮ್ಗೆ ಇಷ್ಟ ಆದರೆ ಇದನ್ನು ಚೂಸ್ ಮಾಡಿ. ಇದು ಪಾಮ್ ಸ್ಟೋನ್, ಹೀಲಿಂಗ್ಸಲ್ಲಿ ಯೂಸ್ ಮಾಡುವಂಥದ್ದು.
ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ, ನಿಮಗೆ ಯಾವ್ದು ಅಟ್ರಾಕ್ಟ್ ಆಗ್ತಿದೆಯೋ ಕ್ರಿಸ್ಟಲ್ ಅದನ್ನು ಚೂಸ್ ಮಾಡಿ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile 1, group 1, ಯಾರು ಲ್ಯಾಬ್ರಡರೈಟ್ ರೋಸ್ನ ಪಿಕ್ ಮಾಡಿದ್ರಿ? ಬ್ಯೂಟಿಫುಲ್ ಆಗಿರುವಂಥ ರೋಸ್. ನಿಮಗೆ ಕಾಳಿ ಮಾಯಿಂದ ಏನು ಮೆಸೇಜ್ ಬರ್ತಿದೆ? ಮಾ ಕಾಳಿಯಿಂದ ನಿಮಗೆ ಯಾವ ಸಂದೇಶ ಸಿಗ್ತಾ ಇದೆ? ಮಂತ್ರ ಶಕ್ತಿ, ವಾವ್. ಮಾತಂಗಿ, ವಾವ್. ನಾನು ಇದನ್ನು ರಿವೀಲ್ ಮಾಡ್ತಾ ಇದ್ದೀನಿ, ಇಲ್ಲಿ ಬಂದಿರೋದಕ್ಕೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಮಾತಂಗಿದೆ ನಾನು ಪೂಜೆ ಮಾಡ್ತಾ ಇರೋದು next month. I will tell date and on, you can book. Mahavidya, wow. See Rudraksh, ಇದು ಆಲ್ರೆಡಿ ನಾನು ಶಿವನ್ ಪೂಜೆ ಮಾಡ್ತಾ ಇದ್ದೀನಿ ಶ್ರಾವಣದ್ದು. ಯಾರೆಲ್ಲ ಬುಕ್ ಮಾಡಿದ್ದೀರಾ, maybe you have messages. Okay, ಮಹಾಕಾಳಿಯಿಂದ ಏನು ಮೆಸೇಜ್ ನಿಮಗೆ ಸಿಗ್ತಾ ಇದೆ? Going with the flow, harmony, cleansing to the past, the master, wow, and creativity. Very good. ಯಾವ ಸಂದೇಶ ಇದೆ ಮಹಾಕಾಳಿಯಿಂದ? ತಂತ್ರ, ಇಲ್ಲಿ ತಂತ್ರ ಮಂತ್ರಶಕ್ತಿ ಎರಡು ಬಂದಿದೆ. Very good. So pile number 1 ಮಹಾಕಾಳಿಯಿಂದ ನಿಮಗೆ ಫಸ್ಟ್ ಮೆಸೇಜ್ ಬರ್ತಾ ಇರುವಂಥದ್ದು, ಯಾವುದೋ ಒಂದು ಮಂತ್ರನ ನೀವು ತುಂಬ ಸ್ಟ್ರಾಂಗ್ ಆಗಿ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ. ಆ ಒಂದು ಮಂತ್ರ ಶಕ್ತಿ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಚೇಂಜಸ್ನ ತೊಗೊಂಡು ಬರ್ಬೋದು, ಖಂಡಿತ ತೊಗೊಂಡು ಬರ್ತಾ ಇದೆ. ಆ ಮಂತ್ರದಿಂದ ನೀವೇನಾದರೂ ವಿಶ್ ಫುಲ್ಫಿಲ್ ಮಾಡ್ಕೋಬೇಕು ಅಂತಿದ್ರೆ definitely going to happen. You are becoming very strong ಅಂತ ಹೇಳಬಹುದು. ಎಗೇನ್ ಇಲ್ಲಿ the master card ಬಂದಿರೋದ್ರಿಂದ ಕೆಲವೊಂದು ಮಾಸ್ಟರ್ಸಿಂದ ನಿಮಗೆ ಒಳ್ಳೆಯ ಮೆಸೇಜ್ ಸಿಕ್ಕಿರಬಹುದು, ಗೈಡೆನ್ಸ್ ಸಿಕ್ಕಿರಬಹುದು, ಅದನ್ನು ನೀವು ಫಾಲೋ ಮಾಡ್ತಿದ್ದೀರಾ. ಅಥವಾ ನೀವೇ ಮಾಸ್ಟರ್ ಆಗಿದ್ರೆ ನಿಮ್ಮಿಂದ ಕೊಡ್ತಾ ಇರುವಂಥ ಎಜುಕೇಷನ್ ಅಥವಾ ಇನ್ಫಾರ್ಮೇಷನ್ ತುಂಬ ಜನ ಲೈಫ್ ಟ್ರಾನ್ಸ್ಫಾರ್ಮ್ ಆಗಿದೆ. ನಿಮ್ಮ ಮಧ್ಯ ಇರುವಂತಹ ಬಾಂಡಿಂಗ್ ತುಂಬ ಚೆನ್ನಾಗಾಗಿದೆ. ನಿಮ್ಮಿಂದ ಕಲಿತಂಥವರು, ಕಲಿತಾ ಇರೋರು ನಿಮಗೆ ಕೃತಜ್ಞತೆಯನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಕಮ್ಯುನಿಕೇಷನಲ್ಲಿ ಯಾರ್ಯಾರಿದ್ದೀರೋ ನಿಮ್ಮ ಕಮ್ಯುನಿಕೇಷನ್ ಇನ್ನೂ ಸ್ಟ್ರಾಂಗ್ ಆಗ್ತಿದೆ. You are becoming mastery ಅಂತ ಹೇಳಬಹುದು. ಯಾವುದರಲ್ಲಿ ನೀವು ಸ್ಟ್ರಾಂಗ್ ಇದ್ದೀರೋ ಅದ್ರ ಬಗ್ಗೆ ನಿಮಗೆ ಗ್ರೋತ್ ಸಿಗ್ತಾ ಇದೆ. ತುಂಬ ಜನಕ್ಕೆ ಇಲ್ಲಿ ಫಿನಾನ್ಷಿಯಲಿ, ಎಮೋಷನಲಿ ಹರ್ಟ್ ಆಗಿರುವಂಥದ್ದು ವೆರಿ ಕ್ಲಿಯರ್ ಇದೆ. ಹಾಗಾಗಿ ನೀವು ಅನ್ಕೋತಾ ಇದ್ದೀರಾ ಏನಾಗುತ್ತೋ ಆಗಲಿ ಅನ್ನುವಂಥ ಗೋಯಿಂಗ್ ವಿತ್ the flow ಅಲ್ಲಿ ಇದ್ದರೆ ನೋ, your goddesses Matangi ನಿಮ್ಮ ಜೊತೆಗಿರುವಂಥದ್ದು She will cut all the obstacles and ಅವರು ನಿಮ್ಮ ಜೊತೆಗಿದ್ದಾರೆ ಅನ್ನುವಂಥ ಮೆಸೇಜ್ ಇದೆ. ತಂತ್ರ ಅಥವಾ ಮಂತ್ರಶಕ್ತಿಯಿಂದ ಯಾರಾದರೂ ನಿಮ್ಮನ್ನು ಸಪ್ರೇಟ್ ಮಾಡಬೇಕು ಅಂತಿದ್ರೆ ಅಥವಾ ನಿಮ್ಮ ಸಂಸಾರಕ್ಕೆ ಏನಾದರೂ ತೊಂದರೆ ಮಾಡಿದರೆ, that is going to end because of pujas and mantras. ಅದನ್ನು ನೀವು ಫಾಲೋ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮ್ಮ family also going to protected ಅಂತ ಹೇಳ್ಬಹುದು. ನೀವು ಯಾವುದಾದ್ರೂ ಪೂಜೆನ ಮಾಡಿಸಿದ್ರೆ ಅಥವಾ ನೀವು ಯಾವುದಾದ್ರೂ ಪೂಜೆನ ಮಾಡ್ತಾ ಇದ್ದರೆ ಅದರಿಂದ ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಸಿಗ್ತಾ ಇದೆ. ಹಾಗೇನೆ ಪೈಲ್ ನಂಬರ್ 1, ನೀವು ನಿಮ್ಮ ಪಾಸ್ಟನ್ನ ಕ್ಲೆನ್ಸಿಂಗ್ ಮಾಡ್ಕೋತಾ ಇದ್ದೀರಾ. That is very good. Cleansing, ಪಾಸ್ಟಿಂದ cleanse ಆಗಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು. That is going to help you. ಪಾಸ್ಟ್ನ ನೀವು ಹೀಲ್ ಮಾಡ್ಕೋಬೇಕು. ಕೆಲವೊಂದು ಬ್ಯಾಡ್ ಮೆಮೊರೀಸ್ನ ನೀವು ರಿಲೀಸ್ ಮಾಡಿಲ್ಲ ಅಂದರೆ ನಿಮಗೆ ಫ್ಯೂಚರ್ ರಿವೀಲ್ ಆಗಲ್ಲ. So be conscious on that. ಕೆಲವೊಬ್ಬರಿಗೆ ಇಲ್ಲಿ ಹಾರ್ಟ್ ಚಕ್ರ ಬ್ಲಾಕ್ ಆಗಿರುವಂಥದ್ದಿದೆ, ಥ್ರೋಟ್ ಚಕ್ರ ಬ್ಲಾಕ್ ಆಗಿರುವಂಥದ್ದಿದೆ. Please work on that. ಇಲ್ಲಿ ನೋಡಿ, ಇವರು ವೇರ್ ಮಾಡಿರೋದು ಲ್ಯಾಬ್ರೋಡರೈಡ್. ಆ್ಯಕ್ಚುಲಿ ಲ್ಯಾಬ್ರೋಡರೈಡ್ ಅವರು ವೇರ್ ಮಾಡಿರೋದು ಅಗೇನ್ ಇಲ್ಲಿ. ಸೊ ನೀವು ಕ್ರೌನ್ ಚಕ್ರ ಮತ್ತು ಥ್ರೋಟ್ ಚಕ್ರ ಅಕಸ್ಮಾತ್ ಎಲ್ಲ ಇಲ್ಲಿ 90% ಜನಕ್ಕೆ ಬ್ಲಾಕ್ ಆಗಿದೆ. ಲ್ಯಾಪಿಸ್ ಲಜೂಲಿ ಯೂಸ್ ಮಾಡಬಹುದು ಅಥವಾ ಅಮೆಥಿಸ್ಟ್ ಬ್ರಾಸ್ಲೆಟ್ನ ಯೂಸ್ ಮಾಡಬಹುದು to clear third eye chakra, the fine. Okay, ಅದ್ರ ಬಗ್ಗೆ ನಿಮಗೇನು ಅಷ್ಟೊಂದು ಪ್ರಾಬ್ಲಮ್ಸ್ ಇಲ್ಲ, because ನಿಮಗೆ ಗೊತ್ತಾಗ್ತಿದೆ, ನಿಮ್ಮ ಇಂಟ್ಯೂಷನ್ ಹೇಳ್ತಾ ಇದೆ ನೀನು ಯಾವುದನ್ನು ರಾಂಗು ರೈಟ್ ಎಲ್ಲ ಮಾಡ್ತಿದ್ಯಾ ಅಂತ. So only throat chakra and crown ಚಕ್ರನ ಹೀಲ್ ಮಾಡ್ಕೊಳ್ಳೋವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಸ್ಪಿರಿಚುಯಾಲಿಟಿ ಬಗ್ಗೆ ತುಂಬ ಅಟ್ರಾಕ್ಷನ್ ಆಗ್ತಾ ಇದೆ ಆ್ಯಂಡ್ ಕಲಿತಾ ಇದ್ದೀರಾ ಅಥವಾ ಈ ಥರದ ರೀಡಿಂಗ್ಸ್ನ ನೋಡ್ತಾ ಇದ್ದೀರಾ ಅಥವಾ ಸ್ಪಿರಿಚುವಲ್ ಥಾಟ್ಸ್ ನಿಮಗೆ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಕೆಲವೊಬ್ಬರು ಇಲ್ಲಿ ದೇವಿ ಆರಾಧಕರಿದ್ದೀರಾ, ದೇವಿ ಆರಾಧನೆ ಮಾಡ್ತಾ ಇದ್ದೀರಾ. That is going to help you. Maybe ಇದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ನಿಯರೆಸ್ಟಲ್ಲಿ ನೋಡ್ತಾ ಇದ್ದರೆ, ಎಸ್, ಆ ಒಂದು ದೇವಿ ನಿಮ್ಮ ಮನೆಗೆ ಬಂದು ಹರಿಸೋವಂಥದ್ದು, ಆಶೀರ್ವಾದ ಮಾಡುವಂಥದ್ದು ಇದೆ. ಮೇಯ್ನಾಗಿ ಇಲ್ಲಿ ಕೆಲವೊಂದು ಟೆಕ್ನಿಕ್ಸ್ ಅಥವಾ ನಿಮಗೆ ಗೊತ್ತಿರುವಂಥ ಟ್ಯಾಲೆಂಟ್ ಅಥವಾ ನಿಮ್ಗೆ ಗೊತ್ತಿರುವಂಥ ಕೆಲವೊಂದು ಸೀಕ್ರೆಟ್ಸ್ ಇದೆ, ಅದನ್ನು don't share with anyone. So ಅದು ನಿಮ್ಮ ಟ್ಯಾಲೆಂಟ್, ಹಾಗೆಯೇ ನಿಮ್ಮೊಳಗಿರುವಂಥ ಶಕ್ತಿ, ನೀವು ಅದನ್ನು ಪಾಲಿಷ್ ಮಾಡಿಕೊಂಡು ಅದರಿಂದ ನೀವು ಗ್ರೋತ್ ಆಗಬೇಕೇ ಹೊರತು ಬೇರೆಯವ್ರಿಗೆ ನನಗಿದು ಗೊತ್ತು, ನನಗಿದು ಹಿಂಗೆ ಆಗ್ತಿದೆ ಅಂತ ಹೇಳಿದ್ರೆ they will not understand. ಬದಲಿಗೆ ಅವರು ನಿಮ್ಮನ್ನು ಓವರ್ಕಮ್, ನಿಮ್ಮನ್ನು ಕ್ರಾಸ್ ಮಾಡಿ ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾರೆ. Be conscious on that. Thank you pile number 1.
ಹಲೋ ಪೈಲ್ ನಂಬರ್ 2, ಯಾರು ಬ್ಲ್ಯಾಕ್ ಆಬ್ಸಿಡಿಯನ್ನ ಚೂಸ್ ಮಾಡಿದ್ರಿ? ನೋಡೋಣ ಮಹಾಕಾಳಿಯಿಂದ ನಿಮಗೆ ಯಾವ ಸಂದೇಶ ಇದೆ, ಯಾವ ಮೆಸೇಜ್ ಇದೆ. ಪೈಲ್ ನಂಬರ್ 2 ಅವರಿಗಾಗಿ ಯಾವ ಮೆಸೇಜ್ ಇದೆ? Dhumravati, black obsidian and this Kali Mahamayi. Okay, Troma Nagmo. Okay okay, ನೋಡೋಣ ಏನಿದೆ ಕಾಲಿ ಮೆಸೇಜ್, ಕಾಲಿಯ ಸಂದೇಶ ಪೈಲ್ ನಂಬರ್ 2 ಅವರಿಗಾಗಿ. Trust, wow, breakthrough, courage, silence, ripeness. ಮಹಾಕಾಳಿಯಿಂದ ನಿಮಗೆ ಯಾವ ಮೆಸೇಜ್ ಇದೆ? Tejas, thank you. So pile number 2 very clear message ನನಗಿಲ್ಲಿ ಸಿಗ್ತಾ ಇರುವಂಥದ್ದು. ಗಾಬರಿ ಆಗಬೇಡಿ. ಕೆಲವಷ್ಟು ನೆಗೆಟಿವಿಟಿನ ನೀವು ಅಟ್ರ್ಯಾಕ್ಟ್ ಮಾಡಿಬಿಟ್ಟಿದ್ದೀರಾ ಲೈಫಲ್ಲಿ. ಸೊ ಪ್ಲೀಸ್ ಕ್ಲೆನ್ಸ್ ಕಾನ್ಷಿಯಸ್ಲಿ. ನೀವು ಬ್ಲ್ಯಾಕ್ ಆಬ್ಸಿಡಿಯನ್ನ ಚೂಸ್ ಮಾಡಿದ್ದೀರಾ. ಸೊ ಕೆಲವೊಬ್ಬರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಪ್ಲೀಸ್ ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗಿದೆ ಇಲ್ಲಿ, ಎಲ್ಲರಿಗೂ ಅಲ್ಲ. ಅಥವಾ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಮೈಂಡ್ಸೆಟ್ಟಿಂದ ನಿಮ್ಮ ದಿನ ನೀವು ಸರಿಯಾಗಿ ಕಳೀತಾ ಇಲ್ಲ. ಅಂದರೆ ನೆಗೆಟಿವ್ ಥಾಟ್ಸ್ ಬರುವಂಥದ್ದು, ಲೇಸಿನೆಸ್ಸು, ಯಾವುದ್ರಲ್ಲೂ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಇದು ಎಲ್ಲನೂ ನಿಮ್ಮನ್ನು ಡೇ ಟು ಡೇ ಲೈಫಲ್ಲಿ ಡಿಸ್ಟರ್ಬ್ ಮಾಡ್ತಿದೆ. ದಯವಿಟ್ಟು ಮೆಡಿಟೇಷನ್ನ ಮಾಡಿ. Tejas, meditation is the only answer. Silence. ಒಂದು ಸತಿ ತುಂಬ ಜನ ಏನಾಗ್ತಿದೆ ಏನಾಗ್ತಿದೆ ಅಂತ ಗೊತ್ತಾಗದೆ ಎಲ್ಲರ ಹತ್ರನೂ ಫೋನ್ ಕಾಲ್ ಮಾಡಿ ಮಾತಾಡೋದು, ಎಲ್ಲರ ಹತ್ರನೂ ಆ ವಿಷಯನ ಡಿಸ್ಕಸ್ ಮಾಡೋದು, ನನಗೆ ಹಂಗಾಗ್ತಿದೆ, ನನಗೆ ಹಿಂಗಾಗ್ತಿದೆ ಅಂತ. That is not going to help you. You have to give time for yourself. ನಿಮಗೋಸ್ಕರ ನೀವು ಟೈಮ್ ಕೊಡಬೇಕು. ನಿಮ್ಮೊಳಗೆ ಇರೋದನ್ನು ನೀವು ಟ್ರಸ್ಟ್ ಮಾಡಬೇಕು, ಬೇರೆಯವ್ರನ್ನ ಅಲ್ಲ. ಬೇರೆ ಯಾರೋ ಹೊರಗಿನವ್ರು ಬಂದು ನಿಮಗೆ ಖುಷಿ ಕೊಡಲ್ಲ, ಬೇರೆ ಯಾರೋ ಹೊರಗಿಂದ ಬಂದು ನಿನಗೆ ಸಂತೋಷನ ತಂದು ಕೊಡಲ್ಲ. ನಿನ್ನೊಳಗಡೆನೇ ಇರೋದು ಅದೆಲ್ಲ. ನೀನು ಅದನ್ನು ಹುಡುಕೊಂಡಿಲ್ಲ ಅಂತಂದರೆ, ಅದನ್ನು ಬ್ರೇಕ್ ಥ್ರೂ ಮಾಡಿಲ್ಲ ಅಂತಂದರೆ, you will not get peace or happiness. ಕೆಲವೊಂದು ಸರ್ತಿ ರೀಡಿಂಗ್ಸ್ ತೊಗೋಬೇಕಾದ್ರೆ ಹೇಳ್ತಾರೆ, ಮೇಡಮ್ ಹ್ಯಾಪಿನೆಸ್ಸಿಗೆ ಏನು ಮಾಡಬೇಕು ಅಪಾರ್ಟ್ ಫ್ರಮ್ ಮೆಡಿಟೇಷನ್ ಅಂತ ಕೇಳ್ತಾರೆ.
ಸೊ ಮೆಡಿಟೇಷನ್ ಇಲ್ಲದೆ ನೀನು ಹ್ಯಾಪಿಯಾಗಿರೋಕ್ಕೆ ನನ್ನ ಪ್ರಕಾರ, ನನ್ನ ಸ್ಟಡೀಸ್ ಪ್ರಕಾರ ಸಾಧ್ಯ ಇಲ್ಲ. ಮೇ ಬಿ ಬೇರೆಯವ್ರೇನಾದರೂ ಆ ಥರ ಟೆಕ್ನಿಕ್ ಹೇಳ್ಕೊಟ್ರೆ ದಯವಿಟ್ಟು <laughs> ನನಗೂ ಹೇಳ್ಕೊಡಿ, ನಂಗೆ ಅದು ಗೊತ್ತಿಲ್ಲ. ವಿದೌಟ್ ಮೆಡಿಟೇಷನ್ ಹ್ಯಾಪಿಯಾಗಿರೋದು ಹೆಂಗೆ ಅಂತ ನನಗಂತೂ ಗೊತ್ತಿಲ್ಲ. ಆ ಮೆಟೀರಿಯಲಿಸ್ಟಿಕ್ ವರ್ಲ್ಡು ಅಥವಾ ಬೇರೆ ವ್ಯಕ್ತಿಯಿಂದ ಬರುವಂಥ ಪ್ರೀತಿ ಇದೆಲ್ಲ ಶಾಶ್ವತ ಅಲ್ಲ. ನೀವು ಯಾವಾಗ ಮದ, ಮತ್ಸರ, ಕಾಮ, ಕ್ರೋಧ ಇದನ್ನು ಬಿಡ್ತೀರೋ, ಇಲ್ಲಿ ನೋಡಿ ಇದನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದು ಅಂದರೆ ಈ ಕಾರ್ಡಲ್ಲಿ ಮದ, ಮತ್ಸರ, ಕಾಮ, ಕ್ರೋಧ ಇದನ್ನು ನೀವು ಓವರ್ಕಮ್ ಮಾಡಬೇಕು. ಇಲ್ಲ ಅಂದರೆ ಅದು ನಿಮ್ಮನ್ನು ಓವರ್ ಮಾಡುತ್ತೆ, ಅಂದರೆ ಅದು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಹಾಗೆಯೇ ಕೆಲವೊಂದು ಸತಿ ಅನಿಸ್ತಾ ಇರುತ್ತೆ ನಿಮಗೆ, ನಾನು ಮಾಡಿರೋದು ತಪ್ಪು, ನಾನು ಸರಿ ಮಾಡ್ಕೋಬೇಕು ಅಂತ. ಕೆಲವೊಂದು ಸತಿ ಮಾಡಿರೋ ತಪ್ಪನ್ನೇ ವಾದ ಮಾಡಬೇಕು ಅಂತಲೂ ಅನ್ನಿಸ್ತಾ ಇರುತ್ತೆ. Be conscious. ಆಮೇಲೆ ಏರು ಧ್ವನಿಯಲ್ಲಿ ಮಾತಾಡೋದು, ಜೋರಾಗಿ ಮಾತಾಡಿ ನಾನು ಸಾಲ್ವ್ ಮಾಡ್ಕೊತೀನಿ, ಈ ಥರ ಏನಾದರೂ ನೀವು ಅಂದ್ಕೊಂಡಿದ್ರೆ ನೋ, ಆ ಟೈಮ್ಗೆ ನೀವು ವಿನ್ ಆಗಬಹುದು. ಬಟ್ ಅದರಿಂದ ಆಗಿರೋಂಥ ಹರ್ಟ್ ಎದುರಿನ ವ್ಯಕ್ತಿಗೆ ಅಥವಾ ಅವ್ರಿಗೆ ಆಗಿರೋ ತೊಂದರೆಗಳನ್ನು ಆಮೇಲೆ ಸರಿ ಮಾಡೋಕ್ಕಾಗೋದಿಲ್ಲ. So be clear on that. ಆಮೇಲೆ ನಿಮ್ಮ ಜೀವನದಲ್ಲಿ ನೀವು ಈಗ ಸದ್ಯದಲ್ಲಿ ಫೇಲ್ಯೂರ್ಸ್ ಏನು ನೋಡಿದಿರಲ್ಲ, ಅದು ರಿಲೇಷನ್ಶಿಪ್ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಎಜುಕೇಷನ್ ಆಗಿರಬಹುದು, ಹೆಲ್ತ್ ಆಗಿರ್ಬೋದು, what ever failure you seen ಅಲ್ಲ, there is some negative energies. So ಅದು ಏನು ಅಂತ ಐಡೆಂಟಿಫೈ ಮಾಡ್ಕೊಳ್ಳಿ, ಅದರಿಂದ ಓವರ್ಕಮ್ ಮಾಡ್ಕೊಳ್ಳಿ. ಕೆಲವೊಂದು ಮಂತ್ರಾಸಿಂದ, ಕೆಲವೊಂದು ಪೂಜೆಗಳಿಂದ ಅದು ಸಾಧ್ಯ ಇದೆ, ಸಾಧ್ಯ ಆಗಲ್ಲ ಅನ್ನೋದೇನೂ ಇಲ್ಲ. Again Karma release bracelet is going to help you. Again, black obsidian going to help you. Black tourmaline mala is going to help you. Black tourmaline crystal is going to help you. ಅಥವಾ ಟೈಗರ್ I ಇದನ್ನು ಹೆಲ್ಪ್ ಆಗುತ್ತೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಏನಾದರೂ ನೆಗೆಟಿವ್ ನಿಮ್ಮ ಸುತ್ತ ಇದ್ದರೆ ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಕ್ರಿಸ್ಟಲ್ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಇನ್ನು ನಿಮ್ಮ ಕಾನ್ಸಂಟ್ರೇಷನ್, ನಿಮ್ಮ ಫ್ಯೂಚರ್ ಬಗ್ಗೆ, ಇಲ್ಲಿ ರಿಪ್ನೆಸ್ ಇದೆ, ಇಲ್ಲಿ ಕರೇಜ್ ಇದೆ. ನಿಮ್ಮ ಫ್ಯೂಚರ್ ಬಗ್ಗೆ ನೀವು ಟ್ರಸ್ಟ್ ಮಾಡಿದ್ರೆ, ಓಕೆ, ಮೆಡಿಟೇಷನ್ ಮುಖಾಂತರ ನಿಮಗೆ ಆನ್ಸರ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಎರಡು ಕಮಲ ಹೂವಿದೆ. Like that your future going to be bright. ನೀವು ಪಾಸ್ಟಲ್ಲಿ ಸ್ಟಕ್ ಆಗಿದ್ರೆ, ಬ್ರೇಕ್ ಥ್ರೂ ಮಾಡ್ಕೊಂಡಿಲ್ಲ ಅಂದರೆ, ಇದು ನಾಲ್ಕು ಏನು ಹೇಳಿದೆ ಇದನ್ನು ನೀವು ಬ್ರೇಕ್ ಥ್ರೂ ಮಾಡ್ಕೊಂಡಿಲ್ಲ ಅಂತಂದರೆ you will stuck in old memories, old energies. That is not going to help you. So ಇದನ್ನು ಗಮನ ಹರಿಸಿ. ಪೈಲ್ ನಂಬರ್ 2 ಈ ಮೆಸೇಜ್ ನಿಮಗೋಸ್ಕರ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.